ಭಾಷೆಯ ಒಂದು ಗೊಂದಲ ಇರಲಿಲ್ಲ. ಯಾರು ಯಾವ ಬೇಕಾದ ಭಾಷೆಯನ್ನು ಓದ್ಬೋದಾಗಿತ್ತು, ಎಲ್ಲ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಗಳಿಸ್ಕೊಳ್ಬೋದಾಗಿತ್ತು. ಅಂತೇನೆ ಹೊನ್ನ ಕಮ್ಮಿನಾಡಿನವನು, ಪಂಪ ಇಲ್ಲಿ ನಾಡಿನವನು. 1950ಕ್ಕಿಂತ ಹಿಂದೆ ಹೆಣ್ಣನ್ನು ಗಂಡು ನೋಡ್ತಿರ್ಲಿಲ್ಲ, ಮುಟ್ತಿರ್ಲಿಲ್ಲ. ವನವಾಸಿ ದೇಶದಲ್ಲಿ ಮನುಷ್ಯನಾಗಿ ಹುಟ್ಟದಿದ್ದರೆ ಚಿಂತೆ ಇಲ್ಲಪ್ಪ, ಕನಿಷ್ಠಕ್ಕೆ ನೀನು ಏನಾಗು, ಮರಿದುಂಬಿಯಾಗಿ ಆದರೂ ನೀನು ಅಲ್ಲಿ ಹುಟ್ಟಿ ಅರೆ ಸಾರ್ಥಕವಿದೆ ನಿನ್ನ ಜನ್ಮ ಅಂತ ಹೇಳ್ತಾನೆ.
ದುಂಬಿಯಾಗಿ ಆದರೂ ಹುಟ್ಟು.
ನಮ್ಮಲ್ಲಿ ಕೂಡ ಒಂದು ಉತ್ತಮವಾದ ಲೈಬ್ರರಿ ಸಿಕ್ಕಲಿಕ್ಕಿಲ್ಲ. ಹೇಗೆ ಮಿಶಿಗಾನ್ ವಿಶ್ವವಿದ್ಯಾನಿಲಯ ಕನ್ನಡ ವಿಭಾಗವನ್ನು ಮಾಡಿ ಆ ಕನ್ನಡ ವಿಭಾಗದಲ್ಲಿ 2000 ಪುಸ್ತಕಗಳನ್ನು ಇಟ್ಟಿದ್ದಾರೆ.
ದೇವಪುರದಲ್ಲಿಯೇ ಇದ್ದ ದಾಖಲೆಗಳೇನಿದ್ವು, ಏನಿದಾವೆ?
ಇವತ್ತು ದೇವಪುರದಲ್ಲಿ ಏನೂ ಸಿಕ್ಕೋಲ್ಲ, ಎಲ್ಲ ದೇಶ ಹಾಳಾಗಿ ಹೋಗಿದೆ.
ಈಗ ನಾವು ಎಲ್ಲ ದೇಶ ಹಾಳಾಗೋಗಿದೆ. ಹಾಳಾದ್ರಲ್ಲಿ ನೀವು ಹಿಂದೆ
ಹಾಳಾದ್ರಲ್ಲಿ ನೀವು ಹುಡುಕಿ ತಂದು ಕೊಡೋದು ಏನು ಕೊಡೋಕ್ಕಾಗ್ತದೆ? ಆಮೇಲೆ ಅಕ್ಷರಗಳು ಬಂದಾಗ ಏನಾಗುತ್ತೆ ಅಂದರೆ ಲಿಪಿಗೆ ಇವರು ಮಹತ್ವವನ್ನೇ ಕೊಡಲಿಲ್ಲ ನಮ್ಮ ಜನ. ಲಿಪಿಗೆ ಮಹತ್ವ ಕೊಡದೇನೆ ಅನೇಕ ಶಬ್ದಗಳು ಸೃಷ್ಟಿ ಮಾಡಿದ್ದಾರೆ. ರಾ, ರೇ, ರೌ ಈ ಮೂರು ಅಕ್ಷರಗಳಿಗೆ ಸಾದೃಶ್ಯತೆ ಇತ್ತು. ಓದುವಾಗ ಓದುಗರ ಮಾಡಿದ ತಪ್ಪುಗಳು.
ಈಗ ನಿಮ್ಮ ಸಾಪೇಕ್ಷದ ಪಠ್ಯಗಳು ಯಾಕೆ ಅದನ್ನು ಸಾಪೇಕ್ಷ ಅಂತ ಹೆಸರಿಡಬೇಕಾಯ್ತು?
ಮಹಾನಂದಿ ಅನ್ನೋದು ನಂದ್ಯಾಲದ ಹತ್ತಿರ ಇರ್ತಕ್ಕಂಥ ಮಹಾನಂದಿ ತೀರ್ಥ.
ಹ್ಮ್
ಅದರಲ್ಲಿ ಇನ್ನು 4 ನಂದಿಗಳು, ಒಟ್ಟು 5 ನಂದಿಗಳು ಇರ್ತಕ್ಕಂಥದ್ದು. ಆ ಒಂದು ವಿವರಣೆ ಇಲ್ಲಿ ಕೊಡ್ತಾನೆ ಸ್ಪಷ್ಟವಾಗಿ.
ಹ್ಮ್ ಹ್ಮ್
ಅಂತು ಪುಟ್ಟು ಆತನ ಬಾಲಕ್ರೀಡೆಯಂ ಆಕೆಯ ಸುರತಕ್ರೀಡೆ ತನ್ನ ನೋಟಕ್ಕಂ ಕೂಟಕ್ಕಂ ತುಗೈಸೆ ನಂದೇ ಅಪರನಂದೆ ಅಶ್ವಿನಿ ಮಹಾನಂದೆ ಎಂಬ ತೀರ್ಥಜಲಗಳೋಳ್ ಓಲಾಡುತ್ತುಂ ಉದ್ವೃತ್ತ ನೃಪತಿಗಳನ್ನೇ.
ಹ್ಮ್
ಮಹಾನಂದಿ ತೀರ್ಥ ಹೇಳಬೇಕಾದ ಮಹಾನಂದಿ ತೀರ್ಥಕ್ಕೆ ಹೋಗಿದ್ದ, ಅಲ್ಲಿ ಹತ್ತಿರದಲ್ಲೇ ಅವನ ಊರು. ಅವ್ರ ವಂಶಸ್ಥರೆಲ್ಲ ಎಲ್ಲಿ ಬರ್ತದೆ? ತ್ರಿಪುರಾಂತಕದ ಹತ್ತಿರದಲ್ಲಿ. ತ್ರಿಪುರಾಂತಕ್ಕೂ ಕೂಡ ಅವ್ರಿಗೆ ಸಂಬಂಧಪಡ್ತದೆ.
ಹ್ಮ್
ನಂದ್ಯಾಲದ ತಾಲೂಕಾದಲ್ಲಿ ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ತ್ರಿಪುರಾಂತಕ ಏನು ಬರ್ತದೆ, ತ್ರಿಪುರಾಂತಕ ಕೂಡ ಅವ್ರಿಗೆ ಸಂಬಂಧಪಡ್ತದೆ. ಅಲ್ಲಿ ಅವ್ರ ವಂಶಸ್ಥರು ಒಂದು ಇದನ್ನು ಕೆರೆಯನ್ನು ಕಟ್ಟಿಸಿದ್ದಾರೆ.
ಹ್ಮ್
ಆಂಧ್ರದಿಂದ ಕನ್ನಡಕ್ಕೆ ಬಂದಿರ್ತಾರೆ. ಆಗಿನ ಕಾಲದಲ್ಲಿ ಭಾಷೆ ಒಂದು ಇರಲಿಲ್ಲ, ಭಾಷೆಯ ಒಂದು ಗೊಂದಲ ಇರಲಿಲ್ಲ.
ಅಂದ ಒಂದೇ ಅಲ್ವಾ ಅದು? ಹ್ಮ್ ಹ್ಮ್
ಯಾರು ಯಾವ ಬೇಕಾದ ಭಾಷೆಯನ್ನು ಓದ್ಬೋದಾಗಿತ್ತು, ಎಲ್ಲ ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಗಳಿಸ್ಕೊಳ್ಬೋದಾಗಿತ್ತು. ಅಂತೇನೆ ಹೊನ್ನ ಕಮ್ಮಿನಾಡಿನವನು, ಪಂಪ ಇಲ್ಲಿ ನಾಡಿನವನು. ಕಮ್ಮಿನಾಡು ಅಂತಂದರೆ ಕರ್ಮರಾಷ್ಟ್ರ, ಪ್ರಕಾಶಂ ಡಿಸ್ಟ್ರಿಕ್ಟ್ನಿಂದ ಹಿಡಿದು ನೆಲ್ಲೂರು ತನಕ.
ಅದೇ.
ಹಾಗೆ ಮುಂದಕ್ಕೆ ಬರ್ತಾನೆ, ಬಂದು ಹೀಗೆ ಬರ್ತಾನೆ. ಇಲ್ಲಿ ನಮ್ಮ ಜೈನ ಕ್ಷೇತ್ರಗಳನ್ನೆಲ್ಲ ಅವನು ಅಭ್ಯಾಸ ಮಾಡಿದ್ದಾನೆ. ಕನಕಗಿರಿಗೆ ಬರ್ತಾನೆ. ಇಲ್ಲಿ ಈ ಕನಕಗಿರಿಯಲ್ಲಿ ವರ್ಣನೆ ಮಾಡ್ತಾನೆ. ನರಸೀಪುರನ ಅಗಸ್ತ್ಯ ತೀರ್ಥ ಇಲ್ಲಿ ಬರ್ತದೆ, ದೇವಸ್ಥಾನ ಇದೆ ಅಲ್ಲಿ ನಿಮಗೆ, ಆ ತೀರ್ಥ ಬರ್ತಕ್ಕಂಥದ್ದು ಅದನ್ನು ಮಾಡ್ತಾನೆ.
ಹೌದು.
ರಾಜ ವೈದಿಕ ಧರ್ಮದವನು, ಇವನು ಜೈನ ಧರ್ಮದವನು.
ಹ್ಮ್
ಮೂಲತಃ ವೈದಿಕ ಧರ್ಮದಿಂದ ಬಂದರೂ ಕೂಡ ಎರಡೂ ಧರ್ಮಗಳ ಒಂದು ಸಮ್ಮಿಲನತೆ ನಮ್ಗೆ ಅವನಲ್ಲಿ ಕಾಣ್ತೇವೆ.
ಬಂದರೂ ಕೂಡ ಕಾಣಿಸ್ತದೆ. ಹೌದು.
ಗೋಕರ್ಣಕ್ಕೆ ಬರ್ತಾನೆ. ಹಾಗೆ ಮುಂದಕ್ಕೆ ಹೋಗಿ ಗೋಕರ್ಣಕ್ಕೆ ಬಂದು ಗೋಕರ್ಣನಾಥನನ್ನು ಎಷ್ಟು ಚಂದ ವರ್ಣನೆ ಮಾಡ್ತಾನೆ ನೋಡಿ. ಜನತಾಪುತ್ರನು ವಜ್ರತುಂಡ ಹತಿಗಂ ಮೇಯಾಂತು ಕಂಡಂಗಳಂ ಅಂದರೆ ನಾಗರಖಂಡ, ನಾಗರಖಂಡ ದಾಟಿಕೊಂಡು ಮುಂದಕ್ಕೆ ಹೋಗ್ತಾನೆ. ಅಂದರೆ ಅವ್ನು ನಡೆದು ಹೇಗೆ ಹೋದ ಅನ್ನೋದಕ್ಕೂ ಕೂಡ ಪದ್ಯದೊಳಗೆ ನಮಗೆ ದಾರಿ ತೋರಿಸಿದಾನೆ, ಅವನು ಹೇಗೆ ಹೋಗ್ತಾನೆ ಅಂತಕ್ಕಂಥದ್ದು.
ತೋರಿಸ್ದ.
ಆ ನಾಗರಖಂಡ ಜನತಾಪುತ್ರನ ವಜ್ರತುಂಡ ಹತಿಗಂ ಮೇಯಾಂತು ಕಂಡಂಗಳ್ ಉಳ್ಳಿನಂ ಅಂಗಂಗಳನ್ ಒಡ್ಡಿ ಒಡ್ಡಿ ತನುವಂ ಕೊಟ್ಟು ಅಂತು ಜೀಮೂತವಾಹನನ್ ಎಂಬ ಅಂತಕತೆ ಕಾಚಾಗಿ ನಿಚ್ಚಟಿಕೆಯಿಂದ ಈಚೆ ಎಳೆದೋಳು ಶಂಖಚೂಡನನ್ ಆನಂದದೆ ಕಾದ ಕೆಂಪು ಎಸೆಯೇ ನಾಗಾನಂದಮಂ ಮಾಡಿದ. ಅಲ್ಲಿಂದ ಮುಂದಕ್ಕೆ ಎಂದು ಅಭಿನವ ಜೀಮೂತ ವಾಹನಂ ಅಂದರೆ ಅರಿಕೇಸರಿ, ಜೀಮೂತ ವಾಹನ ಮೂರು ವ್ಯಕ್ತಿ, ಅಭಿನವ ಜೀಮೂತ ವಾಹನ ಅಂತ ಹೇಳಿದಾಗ ಅರಿಕೇಸರಿ ಮುಂದಕ್ಕೆ ಹೋಗ್ತಾನಂತೆ ನೋಡ್ಕೋತೆ.
ಹ್ಮ್. ಹೌದು. ಹೌದು.
ಅಭಿನವ ಜೀಮೂತ ವಾಹನ ಪರೋಪಕಾರದ ಬೀರದ ಪೆಂಪಂ ಮೆಚ್ಚುತ್ತಂ ಬಂದು ಗೋಕರ್ಣನಾಥನಂ ಗೌರೀನಾಥನನ್ ಅವನಿ ಪವನ ಗಗನ ದಹನ ತರಣಿ ಸಲಿಲ ತುಹಿನಕರ ಯಜಮಾನ ಮೂರ್ತಿಯಂ ತ್ರಿಲೋಕೈಕ ಸಂಗೀತ ಕೀರ್ತಿಯಂ ಕಂಡು ಕೈಗಳಂ ಮುಗಿದು.
ಹ್ಮ್. ಹ್ಮ್. ಹ್ಮ್.
ಗೋಕರ್ಣನಾಥನ ನೋಡಿ ಇಲ್ಲಿ ಕಾಳಿದಾಸ ಬಂದಿದ್ದಾನೆ ನಿಮಗೆ.
ಹ್ಮ್.
ಕಾಳಿದಾಸನ ಅಭಿಜ್ಞಾನ ಶಾಕುಂತಲನ ಮೊದಲನೇ ಪದ್ಯ ಯಾರಾದರೂ ಓದಿದವರು ನೆನಪಿಗೆ ಬರ್ತದೆ.
ಹ್ಮ್.
ಯಾ ಸೃಷ್ಟಿ ಸೃಷ್ಟಿರಾಧ್ಯ ವಿಧಿಯುತಂ ಅಭಿ ಯಾಚ ಹೋತ್ರಿ ಯದ್ವೇ ಕಾಲಂ. ಇವು 8, ಸೂರ್ಯ ಚಂದ್ರ ಯಜಮಾನ ಪಂಚಭೂತಗಳು, ಇವು 8 ಈಶ್ವರನ ಪ್ರತ್ಯಕ್ಷವಾಗತಕ್ಕಂಥ ವಸ್ತುಗಳು.
ಹ್ಮ್. ಹ್ಮ್.
ಅಲ್ಲಿ ಅದನ್ನೇ ಹೇಳ್ತಾನೆ ಇಲ್ಲಿ ಗೌರೀನಾಥನನ್ ಅವನಿ ಭೂಮಿ, ಪವನ ಗಾಳಿ, ಗಗನ ಆಕಾಶ, ದಹನ ಅಗ್ನಿ, ತರಣಿ ಸೂರ್ಯ, ಸಲಿಲ ತುಹಿನಕರ ಸಲಿಲ ಜಲ, ತುಹಿನಕರ ಚಂದ್ರ, ಯಜಮಾನ ಮೂರ್ತಿಯಂ.
ಹ್ಮ್.
8 ವಸ್ತುಗಳನ್ನು ಯಜಮಾನ ಮೂರ್ತಿಯಂ ತ್ರಿಲೋಕೈಕ ಸಂಗೀತ ಕೀರ್ತಿಯಂ ಕಂಡು ಕೈಗಳ ಮುಗಿದು. ಗೋಕರ್ಣನಾಥನ ನೋಡಿ, ಮಹಾಬಲದೇವರನ್ನು ನೋಡಿ ಕೈ ಮುಗಿತಾನೆ. ಮುಂದಿನ ಪದ್ಯ ಎಷ್ಟು ಸುಂದರವಾಗಿ ವರ್ಣನೆ ಪ್ರಚಂಡ ಲಯತಾಂಡವ ಕ್ಷುಭಿತಯಾಸು ಯಸ್ಯ ಆಸನಯ ಸದ್ವಿಗ್ವಳಯ ಭುವ ಸ ಗಿರಿಸಾಗರ ದ್ವೀಪಯ ಕುಲಾಲಕರ ನಿರ್ಭರ ಭ್ರಮಿತ ಚಕ್ರ ಲೀಲಾಯಿತಂ ಸ ಸರ್ವ ಜಗತಾಂ ಗುರು ಗಿರಿಸುತಾಪತಿ ಪಾತು ನಃ. ಪ್ರಚಂಡ ಲಯತಾಂಡವ ಕ್ಷುಭಿತಯಾಸು, ಲಯತಾಂಡವದ ನೃತ್ಯವನ್ನು ಮಾಡಿರ್ತಕ್ಕಂಥವನು. ಯಸ್ಯ ಅನಯ ಇನ್ನೊಂದು ಲಾಸ್ಯವನ್ನು ಕೂಡ ಮಾಡಿದಂಥ ವ್ಯಕ್ತಿ. ಸ ದಿಗ್ವಲಯ ಎಲ್ಲ ದಶದಿಕ್ಕುಗಳನ್ನೇ ಅಷ್ಟದಿಕ್ಕುಗಳನ್ನೇ ಚತುರ್ದಿಕ್ಕುಗಳನ್ನೇ ದಿಗ್ವಲಯ ಎಲ್ಲ ದಿಕ್ಕುಗಳಿಗೂ ಅವನೇ ಒಡೆಯನಾಗಿದ್ದ. ಸ ದಿಗ್ವಲಯ ಭುವ ಸ ಗಿರಿ ಸಾಗರ ದ್ವೀಪಯ ಕುಲಾಲಕರ ನಿರ್ಭರ ಭ್ರಮಿತ ಚಕ್ರ ಲೀಲಾಯಿತಂ. ಈ ಪ್ರಪಂಚವನ್ನು ಕುಂಬಾರನ ತಿಗುರಿ ಹೇಗೆ ತಿರುಗಿಸ್ತಾನೋ ಹಾಗೆ ಈ ಪ್ರಪಂಚ ಭೂಮಿಯನ್ನು ತಿರುಗಿಸ್ತಾ ಇದ್ದಾನೆ ಆ ಪರಮಾತ್ಮ. ಕುಲಾಲ ಚಕ್ರ ಲೀಲಾಯಿತಂ ಸ ಸರ್ವ ಜಗತಾಂ ಗುರುಹು, ಇಡೀ ಪ್ರಪಂಚಕ್ಕೆ ಆತನೇ ಗುರು. ಗುರು ಅಂದರೆ ಬೇರೆ ಮತ್ತೊಬ್ಬ ವ್ಯಕ್ತಿ ಇಲ್ಲ ಅಥವಾ ವಸ್ತು ಇಲ್ಲ. ಸ ಸರ್ವ ಜಗತಾಂ ಗುರು ಗಿರಿಸುತಾಪತಿಂ ಪಾತು. ಗಿರಿಸುತಾಪತಿ, ಗಿರಿಜೆ ಗಂಡ ಈಶ್ವರ ನಮ್ಮನ್ನು ರಕ್ಷಿಸಲಿ. ಜೈನನಾದ ಪಂಪ ಈಶ್ವರನನ್ನು ಎಷ್ಟು ಸುಂದರವಾಗಿ ಇದು ಆದ ಕೂಡಲೇ ಬರ್ತಕ್ಕಂಥದ್ದು ಬನವಾಸಿ ದೇಶದ ವರ್ಣನೆ.
ವರ್ಣಿಸ್ತಾನೆ. ಭಾಳ ಜನಪ್ರಿಯವಾದ
ಜನಪ್ರಿಯ ಗೊತ್ತಿರ್ತಕ್ಕಂಥದ್ದು. ಅವರು ಬನವಾಸಿಗೆ ಆರೋಪಿಸ್ತಾರೆ, ಆದರೆ ಅದು ಬನವಾಸಿಗೆ ಅಲ್ಲ, ಅದು ಗೋಕರ್ಣ ಸುತ್ತಮುತ್ತ. ಗೋಕರ್ಣವೂ ಕೂಡ ಬನವಾಸಿ ಅಂಗವಾಗಿತ್ತು ಆವಾಗ. ಬನವಾಸಿ 12,000 ಅಂದರೆ 12,000, ಬನವಾಸಿ 12,000ದೊಳಗೆ ಗೋಕರ್ಣವೂ ಬರ್ತಿತ್ತು. ಆ ಕಾರಣದಿಂದ ಆ ಗೋಕರ್ಣಕ್ಕೆ ಹೋದ ಅದನ್ನು ಬನವಾಸಿ ದೇಶ ಅಂತ ವರ್ಣನೆ ಮಾಡ್ತಾನೆ. ಅದನ್ನು ನೀವು ಆ ಪದ್ಯಗಳನ್ನು ಕೂಡ ನಿಮ್ಗೆ ಹೇಳಿಬಿಡ್ತೇನೆ, ನೋಡಿದರೆ ನಿಮ್ಗೆ ಗೊತ್ತಾಗ್ತದೆ. ಎಂದು ಬಾಳೆಂದು ಮೌಳಿಯಂ ಸ್ತುತಿಸಿ ಸೊಗೈಸಿ ಬಂದ ಮಾಮರನೇ.
ಅಬ್ಬಾ.
ಅಲ್ಲಿ ಏನಿದೆ? ಸೊಗೈಸಿ ಬಂದ ಮಾಮರನೇ, ತಳ್ ತೆಲೆಬಳ್ಳಿಯೇ, ಪೂದ ಜಾತಿ ಸಂಪಗೆಯೇ, ಕುಕಿಲ್ವ ಕೋಗಿಲೆಯೇ, ಪಾಡುವ ತುಂಬಿಯೇ, ನಲ್ಲರ್ ಒಳ್ಮಗಂ ನಗಮಗದೋಳ್ ಪಳಂಚಲೆಯ ಕೂಡುವ ನಲ್ಲನೆ ನೋಡ್ಪಡೆ ಆವ ಬೆಟ್ಟಗಳು ಆವ ನಂದನ ವನಗಳು ಬನವಾಸಿ ದೇಶದೋಳ್. ಬನವಾಸಿ ಊರಲ್ಲಿ ಅಲ್ಲ, ಅಲ್ಲ, ಬನವಾಸಿ ದೇಶದೋಳ್.
ಊರಲ್ಲ, ಪಟ್ಟಣ ಅಲ್ಲ ಅದು, ನಗರ ಅಲ್ಲ ಅದು.
ತ್ಯಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಅಲಂಪಿನ ಇಂಪುಗಳಿಗೆ ಆಗರಮಾದ ಮಾನಸರೆ ಮಾನಸರ್ ಅಂತ ಅವರಾಗಿ ಪುಟ್ಟಲ್ ಏನಾಗಿಯೂ ಏನೋ ತೀರ್ಥಪುದೇ ತೀರದೊಡಂ ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ವನವಾಸಿ ದೇಶದೋಳ್.
ಮರಿದುಂಬಿ
ವನವಾಸಿ ದೇಶದಲ್ಲಿ ಮನುಷ್ಯನಾಗಿ ಹುಟ್ಟದಿದ್ರೆ ಚಿಂತೆ ಇಲ್ಲಪ್ಪ, ಕನಿಷ್ಠಕ್ಕೆ ನೀನು ಏನಾಗು, ಒಂದು ದುಂಬಿಯಾಗಿ ಹುಟ್ಟಪ್ಪ, ಮರಿದುಂಬಿಯಾಗಿ ಆದರೂ ನೀನು ಅಲ್ಲಿ ಹುಟ್ಟಿ ಅಂದರೆ ಸಾರ್ಥಕವಿದೆ ನಿನ್ನ ಜನ್ಮ ಅಂತ ಹೇಳ್ತಾನೆ.
ದುಂಬಿ ದುಂಬಿಯಾಗಿ ಆದರೂ, ಮರಿದುಂಬಿಯಾಗಿ ಆದರೂ ಹುಟ್ಟು.
ತೆಂಕಣ ಗಾಳಿ ಸೋಂಕಿದೊಡಂ, ಆ ಗಾಳಿ ಮಲಯ ಮಾರುತ ಆ ಕಡೆಯಿಂದ ಬಂದರೆ ಗೋಕರ್ಣದ ಗಾಳಿ, ಅಲ್ಲಿ ನೀವು ನೋಡುವ ಗೋಕರ್ಣದ ಪ್ರದೇಶ ಹೋಗಿದ್ರಿ ಅಂದರೆ, ನೋಡಿದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ ಬನವಾಸಿಗೂ ಗೋಕರ್ಣಕ್ಕೂ ಏನು ವ್ಯತ್ಯಾಸ ಅಂತಕ್ಕಂಥದ್ದು. ತೆಂಕಣ ಗಾಳಿ ಸೋಂಕಿದಡು ಒಳ್ನುಡಿ ಕೇಳ್ದೊಡಂ ಇಂಪನ್ನಾಳ್ದ ಗೇಯಂ ಕಿವಿ ಒಕ್ಕಡಂ ಬಿರಿದ ಮಲ್ಲಿಗೆ ಗಂಟೊಡಂ ಕೆಂದ ಅಲಂಪಂ ಎಡೆಗೊಂಡಡಂ ಮಧುಮಹೋತ್ಸವಂ ಆದೊಡಂ ಏನನ್ನೆಂಬೆನ್ ಆರಂಕುಶಂ ಇಟ್ಟೊಡಂ ಎನ್ನ ನೆನೆವುದು ಎನ್ನ ಮನಂ ಬನವಾಸಿ ದೇಶಮಂ. ಬನವಾಸಿ ದೇಶವನ್ನು ನನ್ನ ಮನಸ್ಸು ನೆನೆಸ್ಕೊಳ್ತದೆ. ನಾವು ಹೋಗಿರ್ತೇವೆ, ನೋಡಿ ಬರ್ತೇವೆ. ನಮ್ಮಲ್ಲಿ ಕೂಡ ಒಂದು ಉತ್ತಮವಾದ ಲೈಬ್ರರಿ ಸಿಕ್ಕಲಿಕ್ಕಿಲ್ಲ. ಹೇಗೆ ಮಿಶಿಗಾನ್ ವಿಶ್ವವಿದ್ಯಾನಿಲಯ ಕನ್ನಡ ವಿಭಾಗವನ್ನು ಮಾಡಿ ಆ ಕನ್ನಡ ವಿಭಾಗದಲ್ಲಿ 2000 ಪುಸ್ತಕಗಳನ್ನು ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಕೂಡ ಅವನು ಬನವಾಸಿ ದೇಶವನ್ನು ಸುಂದರವಾಗಿ ವರ್ಣನೆ ಮಾಡ್ತಾನೆ. ಆ ದೇಶದಲ್ಲಿ ಎಂತಿರ್ತಕ್ಕಂತಹ ಸಂಗತಿಗಳನ್ನು ವಿವರಣೆ ಮಾಡ್ತಾನೆ. ಇಲ್ಲಿ ನಮಗೆ ಬರ್ತಕ್ಕಂಥ ಒಂದು ದೊಡ್ಡ ಸಮಸ್ಯೆ ಅಂದರೆ ಸಾಮಾಜಿಕ ಸಾಂಸ್ಕೃತಿಕ ವ್ಯತ್ಯಾಸ. ನೀವು ಎಷ್ಟೇ ಪ್ರೀತಿ ಮಾಡಿ ಇವತ್ತು ನೀವು ಲವ್ ಮಾಡಿದ್ರಿ ಅಂದರೆ ಈ ಕಾಲಕ್ಕೂ 1950ಕ್ಕಿಂತ ಹಿಂದಿನ ಕಾಲಕ್ಕೂ ಭಾಳ ವ್ಯತ್ಯಾಸ ಇದೆ. 1950ಕ್ಕಿಂತ ಹಿಂದೆ ಹೆಣ್ಣನ್ನು ಗಂಡು ನೋಡ್ತಿರ್ಲಿಲ್ಲ, ಮುಟ್ತಿರ್ಲಿಲ್ಲ. ಆದರೆ ಇಲ್ಲಿ ಒಬ್ರನ್ನೊಬ್ರು ಅಪ್ಪಿಕೊಂತಾರೆ, ಮುದ್ದು ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಇದು ನಮ್ಮ ಸಂಸ್ಕೃತಿಯಲ್ಲ. ಗೋಕರ್ಣದ ಕಡಲ ತೀರದಲ್ಲಿ ಪಾಶ್ಚಾತ್ಯ ಜನಸಂಖ್ಯೆ ವ್ಯಾಪಾರಕ್ಕಾಗಿ ಬಂದಿರತಕ್ಕಂಥ ಕುಟುಂಬಗಳಲ್ಲಿ ಇರ್ತಿದ್ವು, ಅವುಗಳ ಸಂಸ್ಕೃತಿಯ ಹೊರತಾಗಿ ನಮ್ಮ ಸಂಸ್ಕೃತಿ ಅಲ್ಲ ಇದು. ನಮ್ಮ ಸಂಸ್ಕೃತಿಯ ಪ್ರಕಾರ ಯಾವ ಕಾಲಕ್ಕೂ ಹೆಣ್ಣಿನ ಮೈಯನ್ನು ಲೌಕಿಕವಾಗಿ ಮುಟ್ಟಿ ತೋರಿಸುವಂಥ ಸಂದರ್ಭ ಇಲ್ಲ. ಮುತ್ತು ಕೊಡೋದಂತೂ ದೂರ ಉಳಿತು. ಅಂಥದನ್ನು ಇಲ್ಲಿ ಮುಟ್ಟು ಕೊಟ್ಟರು, ಅದಕ್ಕಾಗಿ ಇಂಥದ್ದೆಲ್ಲ ಈ ಸಂಸ್ಕೃತಿ ನಮ್ಮದೇ ಅಂತ ಹೇಳೋದಲ್ಲ ಇದು. ಇದು ಪಾಶ್ಚಾತ್ಯ ಸಂಸ್ಕೃತಿ 900 ಎಡಬಲದಲ್ಲಿ ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು. ಆ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಪಂಪ ಇಲ್ಲಿ ನಿರೂಪಿಸಿದ್ದಾನೆ. ನೋಡಿ, ನನಗೆ ಯಾವ ಊರಿನ ಮೇಲೂ ಇದು ಇಲ್ಲ, ಪೂರ್ವಗ್ರಹ ಇಲ್ಲ. ಆ ಕವಿರಾಜ ಮಾರ್ಗ ತೆಗೆದು ನೋಡಿ, ನಿಮಗೆ ಕವಿರಾಜ ಮಾರ್ಗದ ಕರ್ತೃ ಶ್ರೀ ವಿಜಯ ಲಕ್ಷ್ಮೇಶ್ವರದವನಂತ ತೋರಿಸಿಕೊಟ್ಟಿದ್ದೇನೆ. ಇವರೆಲ್ಲರೂ ಮಾಡಿಲ್ಲ ಅದನ್ನು ಕೆಲಸ. ಅಲ್ಲಿ ಸ್ಪಷ್ಟವಾಗೇ ಇದೆ. ಒಂದು ಊರನ್ನು ಹಲವು ಮನೆತನಗಳು ಭೋಗಿಸ್ತಾ ಇದ್ವು. ಒಂದೇ ಆವಾಗ ನಿಮ್ಮ ಹಾಗೆ ಈಗಿನ ಕಾಲದಾಗೆ ಗ್ರ್ಯಾಂಟ್ ತೊಗೊಂಬಂದು ತೊಗೊಳ್ಳೋದಲ್ಲ. ಆಗಿನ ದಂಡನಾಯಕರು ಒಬ್ಬೊಬ್ಬರು ಇದು ದಂಡನಾಯಕರು ಅಂತ ಕರಿತಾ ಇದ್ರು, ಒಬ್ಬರು ಕಂದಾಯವನ್ನೇ ನೋಡ್ಕೊಳ್ತಿದ್ರು, ಇನ್ನೊಬ್ಬರು ದೇವಾಲಯಗಳ ಇದನ್ನೇ ಉಸ್ತುವಾರಿಗಳನ್ನು ನೋಡ್ಕೊಳ್ತಕ್ಕಂಥದ್ದು. ಆ ಸುಂಕಗಳು ಕೂಡ ಬೇರೆ ಬೇರೆ, ಕಂದಾಯ ಸುಂಕ ಬೇರೆ ಬೇರೆ ಬರ್ತದೆ. ಭೂಮಿ ಕಂದಾಯ ಬೇರೆ, ತಿಪ್ಪೆ ಸುಂಕ ಬೇರೆ.
ನನ್ನ ಪ್ರಶ್ನೆ ಏನು ಅಂದರೆ, ಈ ಕವಿಯ ಊರು ಇಂಥದ್ದೇ ಅಂತ ತಕರಾರು ಮಾಡುವ, ಜಗಳ ಮಾಡುವ ಪ್ರಸಂಗ ಪ್ರಮೇಯ ಯಾಕೆ ಬರ್ತದೆ?
ಹ್ಞೂ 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 ಇದು ನಮ್ಮ ವಿದ್ವಾಂಸರು ಸೃಷ್ಟಿ ಮಾಡಿದ್ದೇ ಹೊರತಾಗಿ ಕವಿ ತನ್ನ ಕೃತಿಯಲ್ಲಿ ಎಲ್ಲಿಯೂ ಇಂಥ ಜಗಳಕ್ಕೆ ದಾರಿಯನ್ನೇ ಇಟ್ಟಿಲ್ಲ.
ವಿದ್ವಾಂಸರಿಗಾದರೂ ಅಂಥ ದರ್ದೇನು?
ದರ್ದ ಏನಂದರೆ ನಮ್ಮ ಸ್ವಾತಂತ್ರ್ಯ ಇರ್ತದೆ. ದರ್ದ ಏನಿತ್ತು, ಮಹಾಕವಿ ಲಕ್ಷ್ಮೀಶನನ್ನು ದೇವಪುರದವನು ಬಿಟ್ಟು 28 ಸಲ ಹೇಳಿದರೂ ಕೂಡ ಬಿಟ್ಟು ತೆಗೆದುಕೊಂಡು ಬಂದು ದೇವನೂರಿಗೆ ಹಾಕಿದ್ದಕ್ಕೆ
ಅದನ್ನೇ ನಾನು ಕೇಳಲಿಕ್ಕೆ ಹೊರಟದ್ದು.
ಇದು ನೋಡಿ ಅವರವ್ರ ದರ್ದು ಅಷ್ಟೇ, ಸ್ವಾರ್ಥತೆ. ಅದಕ್ಕಿಂತ ಹೆಚ್ಚು ಹೇಳೋದ್ರಲ್ಲಿ ಅರ್ಥವೇ ಇಲ್ಲ.
ಈಗ ನನಗೆ ಅದಕ್ಕೆ ಸಂಬಂಧಪಟ್ಟ ವಿವರಗಳನ್ನು ನೀವು ಹಂಚಿಕೊಳ್ಳೋದಾದರೆ, ಯಾವಾಗ ಲಕ್ಷ್ಮೀಶ ದೇವನೂರಿನವರು ಅಂತ ಆಗಲಿಕ್ಕೆ ಶುರುವಾಗಿದ್ದು ಯಾವಾಗ ಅದು?
ಹ್ಞೂ ಹ್ಞೂ
ಅದಕ್ಕೂ ಈಗ ನಾ ಹೇಳೋದು ದೇವಪುರದವಂಥವನು ದೇವನೂರಿನವರು ಅಂತ ಒಂದು ವಾದ ಇದೆ.
ಎಫ್ ಕಿಟಲ್ ಆದ ನಂತರದಲ್ಲಿ ಬಂದಿದೆ ಹೊರತಾಗಿ ತತ್ಪೂರ್ವದಲ್ಲಿ ಇಲ್ಲ.
ಒಂದು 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 ಒಂದ
ಎಫ್ ಕಿಟಲ್ ಸ್ವತಃ essay on Kannada literature ಅಂತ ಬರೆದವಳು ದೇವಪುರದವನಂತೆ ಬರೆದಾನೆ. ಆ ದೇವಪುರ ನೀವು ಎಲ್ಲಾದರೂ ಇರ್ಬೋದು.
ಇದಕ್ಕೆ ಒಂದು ಈ ದೇವಪುರ ದೇವನೂರು
ಹಾಂ, ಇಕ್ವೇಟ್ ಮಾಡಿದ್ದು ಮಾಸ್ತಿ ವೆಂಕಟೇಶ ಅಯ್ಯಂಗಾರ್.
ಇದರ ಒಂದು ಕ್ರಾನಾಲಜಿಯನ್ನು ಕೊಡೋದಾದರೆ
ಅದೇ ಅದನ್ನು ಮಾಡಿಕೊಟ್ಟಿದ್ದೇನೆ ನಾನು ನಿಮಗೆ. ಅಲ್ಲಿ ಹೇಳಿದೆ ನಾನು ಲೇಖನದಲ್ಲಿ.
ಈಗ ನನಗೆ ವಿವರಿಸಿ ಅದು.
ಅದನ್ನು ನೀವು ತಕ್ಕೊಂಡ್ರೆ ನಿಮಗೆ ಅಲ್ಲಿ ಬೇಕಾದಷ್ಟಿದೆ ನೋಡಿ. ಅಲ್ಲಿ ಒಂದು ಇದು ನೋಡಿ, ನಿಮಗೆ ಈ ಒಂದು ಬುಕ್ಲೆಟ್ನಲ್ಲಿ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಸಂಗತಿಗಳೆಲ್ಲವನ್ನೂ ತೋರಿಸಿದ್ದೇನೆ.
ಹ್ಞೂ
ಎಲ್ಲೆಲ್ಲಿ ಬಂದಿದೆ ಅಂತಕ್ಕಂಥ ಇಡೀ ಇದು ಕಾವ್ಯ ಜೈಮಿನಿಯ ಭಾರತದಲ್ಲಿ ಬಂದಿರತಕ್ಕಂಥದ್ದನ್ನು ಕೊಟ್ಟಿದ್ದೇನೆ, ತೋರಿಸಿದ್ದೇನೆ. ಆಮೇಲೆ ಮೂರನೇ ಸಂಧಿಯಲ್ಲಿ ಅಲ್ಲಿ ಹೇಳ್ತಕ್ಕಂಥದ್ದು ಆನಾಡ ಸಿರಿ ಮೆರೆದಿದ್ದು ಪೆರ್ದೊರೆಯಿಂದೆ ಅಂತ ಹೇಳ್ತಾನೆ. ಪೆರ್ದೊರೆ ಅಂದರೆ ಬೇರೆ ಅಲ್ಲ, ಕೃಷ್ಣ ಅಂದರೆ ಬೇರೆ ಅಲ್ಲ. ಕೃಷ್ಣಾ ನದಿಯಿಂದ ಆ ಭೂಭಾಗ ಸುಂದರವಾಗಿತ್ತು.
ಸಂಪದ್ಭರಿತವಾಗಿತ್ತು ಅಂತಕ್ಕಂಥದ್ದು.
ಈಗ ಮಾಸ್ತಿ ಅವರಿಗಾಗಲಿ ಬೇಂದ್ರೆ ಅವರಿಗಾಗಲಿ ಅಂತ ಅಗತ್ಯ ಏನು ಬಿತ್ತು?
ನೋಡಿ, ಬೇಂದ್ರೆಯವರು ಮಾಸ್ತಿಯವರಿಗಾಗಿ ಬರೆದ್ರೆ ಹೊರತಾಗಿ ತಮಗಾಗಿ ಬರೆದದ್ದು ಅಲ್ವೇ ಅಲ್ಲ. ಬೇಂದ್ರೆಯವರು ಸಂಶೋಧಕರೇ ಅಲ್ಲ, ಬೇರೆ ಇನ್ನೇನು ಸಂಶೋಧನೆ ಮಾಡಿ ಕೊಟ್ಟಿದ್ದಾರೆ ಬೇಂದ್ರೆಯವರು. ಇವತ್ತು ನಿಮಗೆ ನಾನು ಕವಿರಾಜ ಮಾರ್ಗ ಸ್ಪಷ್ಟವಾಗಿ ತೋರಿಸಿಕೊಟ್ಟಿದ್ದೇನೆ. ಅಲ್ಲಿ ಶ್ರೀ ವಿಜಯ ಅನ್ನತಕ್ಕಂಥವನು ನಿರವಧ್ಯಾನ್ವಯದವನು ಅಂತ ಆ ಪುಸ್ತಕದಲ್ಲಿ. ಆಮೇಲೆ ಒಂದು ಸಣ್ಣ ಪುಸ್ತಕವೂ ಕೂಡ ಪ್ರಚಾರೋಪನ್ಯಾಸದಿಂದ ಬಂದಿದೆ ನಮ್ಮ ಪ್ರಸಾರಾಂಗದಿಂದ, ಅದರಲ್ಲೂ ಕೂಡ ನಾನು ತೋರಿಸಿಕೊಟ್ಟಿದ್ದೇನೆ. ನಿರವಧ್ಯಾನ್ವಯ ಶ್ರೀ ವಿಜಯ ಅವನು ಪುಲಿಗೇರಿಯವನು. ನನಗೆ ಯಾವ ಊರಿನ ಮೇಲೆ ಏನು ಯಾವುದೂ ಪೂರ್ವಾಗ್ರಹ ಇಲ್ಲ. ಎಲ್ಲಿ ಅವನು ಇದ್ದದ್ದು, ಅವನು ಏನು ಹೇಳಿದಾನೋ ಕವಿ ಅದನ್ನು ನಾವು ಹೇಳೋಣ. ಅದನ್ನು ಬಿಟ್ಟು ಇಲ್ಲದನ್ನು ಎಲ್ಲೋ ಸೇರಿದರೆ ಅರ್ಥವೇ ಇಲ್ಲ ಅದಕ್ಕೆ. ಇಡೀ ಕಾವ್ಯದ ಒಳಗೆ, ಜೈಮಿನಿಯ ಭಾರತದ ಒಳಗೆ ಒಂದು ಕಡೆಗೂ ದೇವನೂರು ಅಂತ ಹೇಳಿಲ್ಲ. ಹೇಳಲಾರ್ದ ಊರು ಅವನದಂತ ಹೇಗೆ ಹೇಳ್ತೀರಿ ನೀವು?
ಯಾಕೆ ಅದನ್ನು ಹೇಳಿದರು?
ಯಾಕೆ ಹೇಳಿದ್ರು ಅಂದರೆ ಅವ್ರ ಸ್ವಾರ್ಥ ಅಷ್ಟೇ.
ಏನು ಸ್ವಾರ್ಥ ಐತೆ ಸದ್ಯ
ಅವರಿಗೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರರಿಗೆ ಮತ್ತು ನಮ್ಮ ಕೆಲವು ಸ್ನೇಹಿತರಿಗೆ, ಆಗಿನ ಕಾಲದ ಹಿರಿಯರಿಗೆ ಶ್ರೀ ವೈಷ್ಣವ ಸಾಹಿತ್ಯದಲ್ಲಿ ಯಾರೂ ಇರಲಿಲ್ಲ. ಇವನನ್ನು ತೆಗೆದುಕೊಂಡು ಹೋಗಿ ತಮ್ಮದಂತ ಮಾಡಿದ್ರೆ ಯಾರೂ ಏನೂ ಹೇಳೋದಿಲ್ಲ ಅಂತ. ಅವರು ದೇವಪುರ ನೋಡೋದಕ್ಕೂ ಹೋಗಲಿಲ್ಲ. ಎಲ್ಲಿದೆ ಅಂತಕ್ಕಂಥ ದೇವಪುರದಿಂದ 5 ಮೈಲಿನಲ್ಲೇ ನಿಮಗೆ ನೀವು ನೋಡಿದರೆ ಆ ಏರಿಯಾದಲ್ಲಿ ದೇವಪುರದ 5 ಮೈಲಿನಲ್ಲೇ ದನಕರುಗಳು ಬೇಸಿಗೆಯಲ್ಲಿ ನೀರು ಕುಡಿಯೋದಕ್ಕೆ ಹೋಗ್ತಾವೆ ನದಿಗೆ, ಪೆರ್ದೊರೆಗೆ.
ಅಲ್ಲಿ? ಇವನು ಶ್ರೀ ವೈಷ್ಣವ, ಇವನು
ಅಷ್ಟು ಹತ್ತಿರದ ಇರ್ತಕ್ಕಂಥ ಪೆರ್ದೊರೆಯನ್ನು ಹೇಳಿರ್ತಕ್ಕಂಥವನು ಕವಿ ಲಕ್ಷ್ಮೀಶ ಆ ಭಾಗದವನಂತ ಆಗ್ತದೆ ಹೊರತಾಗಿ ಇನ್ನೆಲ್ಲಿಯವನು ಅಂತ ಆಗುದೆ. ಹೇಗೆ ನೀವು ರನ್ನ ಮುಧೋಳದವನು ಅಲ್ವೇ ಅಂತ ಕೇಳಿದ್ರಲ್ಲ ಒಂದು ಮಾತನ್ನು, ಮುಧೋಳದವನು ಹೌದು, ಆದರೆ ಆಶ್ರಯ ಪಡೆದಾಗ ಅವನು ಗಂಗವಾಡಿಯಲ್ಲಿ ಬಂದು ಇಲ್ಲಿನೂ ಇದ್ದ, ತಲಕಾಡಿನಲ್ಲೂ ಇದ್ದ. ಅನಂತರದಲ್ಲಿ ಇಲ್ಲಿ ಆಶ್ರಯ ತಪ್ಪಿದಾಗ ಮುಂದೆ ಅತ್ತಿಮಬ್ಬೆ ಆಶ್ರಯದಲ್ಲಿ ಸಿಂದೋಗಿಯಲ್ಲಿ ಹೋಗಿರ್ತಾನೆ. ಆ ಸಿಂದೋಗಿಯಲ್ಲಿ ಇದ್ದು ಭತ್ತ ಗ್ರಾಮವನ್ನು ಪಡ್ಕೊಳ್ತಾನೆ. ಅಲ್ಲಿಂದನೇ ಅವನು ಕಾವ್ಯ ಬರೆದಿರ್ತಕ್ಕಂಥದ್ದು. 3 ಶಾಸನಗಳು ಬರೆದಿದ್ದಾನೆ ಅಲ್ಲಿ, ಅದಲ್ಲದೇನೆ ಲಕ್ಕುಂಡಿ ಶಾಸನ ಅಲ್ಲದೇನೆ.
ಈಗ ನೀವು ಕೊಡುವ ಆಧಾರಗಳು ನಿಮ್ಮ ಲೇಖನದಲ್ಲಿ ಮತ್ತು ಪಠ್ಯದಲ್ಲಿ ಬೇರೆ ಬೇರೆ ಕಡೆ ಕೊಡ್ತೀರಲ್ಲ, ಅದು ಬಿಟ್ಟು ಅಂದರೆ ಪಠ್ಯದ ಒಟ್ಟೆ ಲಕ್ಷ್ಮೀಶನ ಜೈಮಿನಿ ಭಾರತದ ಪಠ್ಯದ ಒಳಗಡೆ ಇರುವ ಮಾಹಿತಿಯನ್ನು ಹೊರತುಪಡಿಸಿ ದೇವಪುರದಲ್ಲಿಯೇ ಇದ್ದ ದಾಖಲೆಗಳೇನಿದ್ವು, ಏನಿದಾವೆ?
ಇವತ್ತು ದೇವಪುರದಲ್ಲಿ ಏನೂ ಸಿಕ್ಕೋಲ್ಲ, ಎಲ್ಲ ದೇಶ ಹಾಳಾಗಿ ಹೋಗಿದೆ.
ಈಗ ನಾವು
ಹಾಳಾದ್ರಲ್ಲಿ ನೀವು ಹುಡುಕಿ ತಂದು ಕೊಡೋದ್ರೆ ಏನು ಕೊಡೋಕ್ಕಾಗುತ್ತೆ?
ಹಿಂದೆ ಆದರೂ ಇತ್ತ?
ಹಾಂ, ಖಂಡಿತವಾಗಿ ಅದು ಊರಿತ್ತು, ಅಸ್ತಿತ್ವದಲ್ಲಿತ್ತು ಅನ್ನೋದಕ್ಕೆ ಇವತ್ತು ಅಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಏನು ಹೇಳ್ತಾರೆ, ಆ ರಾಮಲಿಂಗೇಶ್ವರ ದೇವಸ್ಥಾನ ವಾಸ್ತವದಲ್ಲಿ ವಿಷ್ಣು ದೇವಾಲಯ.
ಹಿಂದೆ ಆದರೂ ಇತ್ತ?
ಅಲ್ಲಿ ದ್ವಾರಪಾಲಕರು ವಿಷ್ಣು ದ್ವಾರಪಾಲಕರಿದ್ದಾರೆ. ಆ ದೇವಾಲಯದಲ್ಲಿ ಇವತ್ತೊಂದು ಶಿವಲಿಂಗ ಕೂತಿದೆ. ಅಂದರೆ ನನಗೆ ಶಿವಲಿಂಗದ ಬಗ್ಗೆ ಬೈದು ಸಿಟ್ಟಿಲ್ಲ, ನನಗೆ ಯಾವ ಧರ್ಮದ ಬಗೆಗೂ ಸಿಟ್ಟಿಲ್ಲ ಅಥವಾ ಅದರ ಬಗೆಗೆ ತಿರಸ್ಕರತೆ ಇಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಆದರೆ ಸತ್ಯ ಏನಿದೆ ಅಲ್ಲಿ ಅದನ್ನು ನಾವು ಹೇಳಬೇಕಾಗುತ್ತೆ.
ಅಂದರೆ ಈಗ ಧರ್ಮಗಳ ನಡುವಿನ, ಪಂಥಗಳ ನಡುವಿನ ಮೇಲಾಟ ಬದಲಾದ ಸ್ವರೂಪವನ್ನು ಕ್ರಿಯೇಟ್ ಮಾಡ್ತಾ ಹೋಗ್ತದೆ.
ಹಾಂ, ಕಾಲ ಕಾಲ ಬಂದಾಗ ವೈಯಕ್ತಿಕ ಒಂದು ಇದರಿಂದ ಅದು ವ್ಯತ್ಯಾಸ ಹಾಕೋತ ಹೋಗ್ತವೆ.
ಈಗ ಲಕ್ಷ್ಮೀಶನಿಗೆ ಸಂಬಂಧಪಟ್ಟಂಗೆ ಮಾತಾಡೋದಾದರೆ ಕೆಲವರು ವಾದ ಮಾಡುವ ಹಾಗೆ ಅಲ್ಲಿ ಅಡಕೆಯ ವರ್ಣನೆ ಇದೆ.
ನಿಮಗೆ ಅಲ್ಲ, ನಿಮಗೆ ಬೋಧನ ಅಂತಕ್ಕಂಥ ಒಂದು ಊರಿತ್ತು, ಇಂಥ ರಾಜ್ಯ ಇತ್ತು ಅರಿಕೇಸರಿ ಅನ್ನೋದೇನೇ ಬರೋದಿಲ್ಲ ಅವರು. ಇಡೀ ಒಂದು ರಾಜ್ಯ, ಒಂದು ಮಹಾಮಂಡಲೇಶ್ವರ ಅಂತಕೊಂಡಿರ್ತಕ್ಕಂಥ ವ್ಯಕ್ತಿ ಆ ಇಡೀ ಭೂಭಾಗವನ್ನೇ ಇವ್ರು ರೆಫರೆನ್ಸ್ ಹೇಳ್ತಾ ಇಲ್ವಲ್ಲ, ಉಲ್ಲೇಖಿಸೋದಲ್ಲ ಇಲ್ಲಿದ್ದ ಅಂತೇಳಿ ಪಂಪನ್ನ. ಇವತ್ತು ನಮಗೆ ಪಂಪನ ಎಲ್ಲಿದ್ದ ಅಂದರೆ ಅವನು ಅರಿಕೇಸರಿ ರಾಜ್ಯದೊಳಗಿದ್ದ. ಅರಿಕೇಸರಿ ರಾಜ್ಯದ ರಾಜಧಾನಿ ಬೋಧನ ಆಗಿತ್ತು. ಆ ಕಾರಣದಿಂದ ಅವನು ಬೋಧನದಲ್ಲಿ ಕವಿತಾ ಗುಣಾರ್ಣ ಅಂತಕ್ಕಂಥ ಬಿರುದನ್ನು ಪಡೆದ, ಸಾಕಷ್ಟು ಸಂಪತ್ತಿನಿಂದ ಕೊಟ್ಟ. ಇವರು ಅರ್ಥ ಮಾಡಿದರು. ಅಲ್ಲಿ ಏನು ಅಂದರೆ ಬಿಡು ಬೆಂಗಳಿಗೆ ಅಂತ ಓದ್ಕೊಂಡಿದ್ದಾರೆ, ಬೆಂಗಳ ಅಲ್ಲ ಅದು, ಬಿಡು ಒಂಗಳಿಗೆ, ಒನ್ಗಳಿಗೆ, ಹೊನ್ಗಳಿಗೆ ಲೆಕ್ಕಂಗಿಲ್ಲ.
ಹೊನ್ನು.
ಹೆಣ್ಣುಗಳಿಗೆ ಲೆಕ್ಕ ಅಂತ ಅನ್ನೋದು ಅರ್ಥ ಅಲ್ಲ, ಹುಚ್ಚು ಅಂತ ಹೇಳಬೇಕಾಗತ್ತೆ ಅಷ್ಟೇ. ಅವಾಗ ಅರ್ಥ ಹೇಳಿದ್ರು ಏನೋ ಕೇಳ್ಕೊಂಡು ಹೋದ್ರು ವಿದ್ಯಾರ್ಥಿಗಳು, ಆ ಮಾತು ಬೇರೆ. ಆದರೆ ನೀವು ಅದನ್ನು ಶಬ್ದಶಃ ಇವತ್ತು ನೋಡಿದರೆ ಅದು ಬಿಡು ಒಂಗಳಿಗೆ ಅನೇಕ ಸಂಪತ್ತನ್ನು ಕೊಟ್ಟರು, ಧಾನ್ಯ ಇದನ್ನು ನಾಣ್ಯಗಳನ್ನು ಕೊಟ್ಟರು, ಊರುಗಳನ್ನು ಕೊಟ್ಟರು, ಹಸುಗಳನ್ನು ಕೊಟ್ಟರು. ಆ ಪದ್ಯ ಸ್ಪಷ್ಟವಾಗಿ ಹೇಳ್ತದೆ ನಿಮಗೆ ಅಲ್ಲಿ.
ಹ್ಮ್.
ಏನ್ರಿ ನಿಮಗೆ ತುಡುಗೆ ನಿಚ್ಚಲ್ ಪಂಚರತ್ನಗಳಂ ಪರಮಡೆ ತನ್ನುಡ ಉಪ್ಪಟಂಗಳ್ ಮಡಿಯೋಳ್ ಆಗೆಯುಂ ಅಳ್ಕರಿಂ ಕಂಡು ಆಗಲ್ ತಿರಿಯ ಬಿತ್ತರಿಗೆಂ ಕೆಲದೊಳ್ ಇಕ್ಕಿ ಕೊಡುವ ಬಾಡಕ್ಕಂ ಜೀವಧನಂಗಳ್ಗಂ ಬಿಡು ಒಂಗಳ್ಗಂ ಅಂತಿರ್ಬೇಕದು. ಬಿಡು ಅಣ್ಗಂತ ಪಾಠ ಮಾಡಿದ್ದಾರೆ, ಬಿಡು ಒಂಗಳ್ಗಂತ ಇರಬೇಕು. ಇದೇ ಇಲ್ಲೇ ಬರ್ತಕ್ಕಂಥ ಪದ್ಯಗಳನ್ನೇ ಚೇಂಜ್ ಮಾಡಿಕೊಂಡು ಭೀಮಪ್ಪಯ್ಯ ಅನ್ನೋದಕ್ಕೆ ಸಾಕ್ಷಿ.
ಅಂದ್ರೆ ಸರ್ ಆ ಪಾಠಾಂತರಗಳಿವೆ ಅವು.
ಆ ಪಾಠಾಂತರಗಳಿದೆ ಅಲ್ಲೇ ನಮಗೆ.
ಹ್ಮ್.
ಆಮೇಲೆ ಅಕ್ಷರಗಳು ಬಂದಾಗ ಏನಾಗುತ್ತೆ ಅಂದರೆ ಲಿಪಿಗೆ ಇವರು ಮಹತ್ವವನ್ನೇ ಕೊಡಲಿಲ್ಲ ನಮ್ಮ ಜನ.
ಹ್ಮ್.
ಲಿಪಿಗೆ ಮಹತ್ವ ಕೊಡದೇನೆ ಅನೇಕ ಶಬ್ದಗಳು ಸೃಷ್ಟಿ ಮಾಡಿದ್ದಾರೆ. ಉದಾಹರಣೆಗೆ ನಮ್ಮ ದಾಸ ಸಾಹಿತ್ಯದಲ್ಲಿ ವಿಜಯ ವಿಠ್ಠಲ ರೇಯ ಅಂತಲೇ ಹೇಳ್ತಾರೆ ಹೊರತಾಗಿ ವಿಠ್ಠಲ ರಾಯ ಅನ್ನೋದು ಅದು ವಿಠ್ಠಲ ರಾಯ ಅದು ಇರಬೇಕಾದ್ದು. ರಾ, ರೇ, ರೌ ಈ ಮೂರು ಅಕ್ಷರಗಳಿಗೆ ಸಾದೃಶ್ಯತೆ ಇತ್ತು.
ಹ್ಮ್.
ಓದುವಾಗ ಓದುಗರ ಮಾಡಿದ ತಪ್ಪುಗಳು,
ಹ್ಮ್. ಲೋಪ ಅದು.
ಲೋಪಗಳು, ದೋಷಗಳು ಅಷ್ಟೇ.
ಹ್ಮ್.
ಇಲ್ಲಿಂದ ವಿಜಯ ವಿಠ್ಠಲ ರೇ ಅಂತಲೇ ಎಲ್ಲರೂ ಇವತ್ತು ನೋಡಿ ವಿಜಯ ವಿಠ್ಠಲ ರೇನೇ ಹೇಳ್ತಾರೆ. ವಿಜಯ ವಿಠ್ಠಲ ರಾಯ ಅಂತ ಅವ್ರು ಹೇಳೋದಿಲ್ಲ. ವ್ಯಾಸರಾಯ ಅಂತ ಹೇಳ್ತಾರೆ. ವ್ಯಾಸರೇ ಅಂತ ಯಾಕೆ ಹೇಳಲಿಲ್ಲ ಹಾಗಾದರೆ?
ಹ್ಮ್. ಈಗ ನಿಮ್ಮ ಸಾಪೇಕ್ಷದ ಪಠ್ಯಗಳು ಯಾಕೆ ಅದನ್ನು ಸಾಪೇಕ್ಷ ಅಂತ ಹೆಸರಿಡಬೇಕಾಯ್ತು?
ವಿಮರ್ಶೆಯಲ್ಲಿ ಒಂದು ವಸ್ತು ಇನ್ನೊಂದು ವಸ್ತುವಿನ ಸಾಕ್ಷಿಯನ್ನು ಅಪೇಕ್ಷಿಸ್ತದೆ.
ಹ್ಮ್. ಹ್ಮ್. ಹ್ಮ್.
ಆ ಕಾರಣದಿಂದ ಸಾಪೇಕ್ಷ, ಥಿಯರಿ ಆಫ್ ರಿಲೇಟಿವಿಟಿ ಅಂತ ನಾವೇನು ಹೇಳ್ತೀವೋ ಇಂಗ್ಲೀಷ್ನಲ್ಲಿ, ಅದೇ ಮಾತನ್ನು ನಾನಿಲ್ಲಿ ಬಳಸಿಕೊಂಡಿದ್ದೇನೆ ವಿಮರ್ಶೆಗೆ.
ಕರಿತೀವಿ, ಹೌದು.
ಪುಸ್ತಕಗಳ ದಾಖಲೆ ಇಲ್ಲದೇನೆ ನಾವು ಹೇಳಬಾರ್ದು.
ಹ್ಮ್.
ಪುಸ್ತಕ ಮೊಟ್ಟ ಮೊದಲು, ಕವಿ ಕೃತಿ ಮೊದಲು, ಅನಂತರ ಮಿಕ್ಕ ಸಂಗತಿಗಳು.
ಅಂದರೆ
ಆ ಬಾಹ್ಯ ಸಂಗತಿಗಳು ಒಪ್ಪುವಂತಾಗಿದ್ದರೆ ಒಪ್ಪಬೇಕು, ಇಲ್ಲದಿದ್ದರೆ ಇಲ್ಲ.
ಈಗ ಸತ್ಯ ಅನ್ನೋದು ಸಂಶೋಧಕನಿಗೆ ಎಷ್ಟು ಮುಖ್ಯ ಅದು?
ಹೌದು, ಅದೇ ದೇವರು ಅಂತ ದೇವರಲ್ಲಿ ನಂಬಿಕೆ ಇದ್ದರೆ, ಇಲ್ಲ ಅಂದರೆ ಅದೇ ಫ್ಯಾಕ್ಟ್ ಫಸ್ಟ್
ಅಂದರೆ ಸಾಕ್ಷಿ ಆಧಾರಗಳಿಲ್ಲದೆ ಸಂಶೋಧಕ ಏನನ್ನು ಹೇಳಬಾರ್ದು.
ಹೇಳಬಾರ್ದು.
ಹಾಗೆ
ಊಹೆ ಅಂತ ಹೇಳಿಬಿಡಿ ಅದನ್ನಷ್ಟೇ. ಇದು ಊಹೆಗಳಿದೆ.
ಈಗ ದೇವಪುರದಲ್ಲಿ ಸಿಕ್ಕ ಹಸ್ತಪ್ರತಿ ಅದಕ್ಕೆ ಸಂಬಂಧಪಟ್ಟಂಗೆ ಏನು ಹೇಳ್ತೀರಿ ನೀವು?
ದೇವಪುರದಲ್ಲಿ ಸಿಕ್ಕಂಥ ಹಸ್ತಪ್ರತಿ ಏನಿತ್ತು ಅನ್ನೋದನ್ನು ಎಲ್ಲಿ ಸಿಗ್ತಾ ಇಲ್ಲ ಇವತ್ತು ನಮಗೆ.
ಬಟ್ ಅದ್ರ ಅದು ಇಲ್ಲ ಅಂತ ಇತ್ತು ಅಂದರೆ ಮತ್ತು ಅಂಥದ್ದೊಂದು ಇತ್ತು ಅನ್ನೋದಕ್ಕೆ ಏನು ಉಲ್ಲೇಖ ಇದೆ? ಹೆಂಗೆ ನೀವು ಅದನ್ನ ಜಸ್ಟಿಫೈ ಮಾಡ್ತೀರಿ?
ತಗೊಂಡು ಹೋದರು ಅಂತ ಊರಿನವ್ರು ಹೇಳ್ತಾರೆ. ಆಮೇಲೆ ಕಪಟ್ರಾಳ್ ಕೃಷ್ಣರಾಯರು ಅದನ್ನು ದಾಖಲಿಸಿಟ್ಟಿದ್ದಾರೆ, ತಗೊಂಡು ಹೋದರು ಅಂತ ಅವ್ರು ಕೊಡಿಸಿದ್ದಾರೆ. BM ಶ್ರೀಕಂಠನವರಿಗೆ ಅದನ್ನು ಕೊಡಿಸಿದ್ದಾರೆ. BM ಶ್ರೀಕಂಠನವರು ತೆಗೆದುಕೊಂಡ್ಬಂದು ಸಾಹಿತ್ಯ ಪರಿಷತ್ನಲ್ಲಿ ಇಟ್ಟರು. ಇಟ್ಟಂತಹ ಹಸ್ತಪ್ರತಿಯ ಲುಪ್ತ ಕಳೆದೋಗಿದೆ.
ಲುಪ್ತ ಆಯಿತು, ಅದು.
ಎಲ್ಲಿ ಹೋಯ್ತು, ಯಾರು ತೊಗೊಂಡೋದ್ರು ಗೊತ್ತಿಲ್ಲ.
ಏನು ಏನು ಅದು ಅಲ್ಲೇ ಸಿಕ್ಕಿದ್ದು ಅನ್ನೋದಕ್ಕೆ ಏನಾದರೂ ಇದಿತ್ತಾ?
ಅಲ್ಲಲ್ಲ, ಕಪಟ್ರಾಳ್ ಕೃಷ್ಣರಾಯರು ಕೊಡಿಸಿದೆ ಅಂತ ದಾಖಲೆ ಬರೆದಿಟ್ಟಿದ್ದಾರಲ್ರಿ. ಅವತ್ತಿನ ದಿನ ಹೋಗಿ ಕರ್ಕೊಂಡು ಹೋಗಿ ತೊಗೊಂಬಂದು
ಓಕೆ, ಅದರ ಪ್ರತಿ ಮಾಡುವುದರಲ್ಲಿ ಏನಾದರೂ ವಿವರಗಳಿದೆಯಾ?
ನೋಡಿ. ಆ ಪಾಠನೇ ಇಲ್ದಾಗ ನಾವೇನು ಊಹೆ ಹೇಳೋದು? ಆ ಪುಸ್ತಕ ನಮಗೆ ಕೊಟ್ಟರೆ ಅಲ್ಲಿ ಸಿಕ್ಕೋ ಪಾಠಗಳು ನಮಗೂ ಇವತ್ತಿನ ಪಾಠಗಳು. ಈಗ ನೋಡಿ, ಇಡೀ ವಿಕ್ರಮಾರ್ಜುನ ವಿಜಯ ಮತ್ತೆ ಸಂಪಾದನೆಗೊಳ್ಬೇಕು. ಯಾಕಂತ ಕೇಳಿದರೆ ಸರ್ವಮೂಲ ಎಲ್ಲ ಪ್ರತಿಗಳಿರುವ ಪಾಠವನ್ನು ಬಿಟ್ಟು ಸಂಪಾದಕರು ತಾವು ಹೊಸ ಪಾಠ ಕೊಟ್ಟಿದ್ದಾರೆ. ಆದರೆ ಆ ಪಾಠಗಳೇ ಸರ್ವ ಪಾಠ ಅಲ್ಲೇನಿದೆ ಆ ಪಾಠವೇ ಸರಿಯಾದ ಪಾಠ, ಸರಿಯಾದ ಅರ್ಥ ಅಂತಕ್ಕಂಥ ಒಂದು ಮಾತಿಗೆ ಒಂದು ಉದಾಹರಣೆಯನ್ನು ನಾನು ನಿಮಗೆ ವಿಕ್ರಮಾರ್ಜುನ ವಿಜಯದ ಮೊದಲನೇ ಪದ್ಯದಿಂದ ತೋರಿಸಿಕೊಡ್ತೇನೆ ಹೇಗಾಗತ್ತೆ ಅಂತಕ್ಕಂಥದ್ದಕ್ಕೆ.
ಈ ಹಳೆಗನ್ನಡ ಪಠ್ಯಗಳು, ಜೈಮಿನಿ, ಕುಮಾರವ್ಯಾಸ, ಕವಿರಾಜ ಮಾರ್ಗ, ಇವುಗಳನ್ನೆಲ್ಲ ಅಧ್ಯಯನ ಮಾಡುವುದು ಒಂದು ನಿಮ್ಮ ಸಂಶೋಧನೆಯ ಹುಡುಕಾಟದ ಆವಿಷ್ಕಾರದ ಒಂದು ಭಾಗ ಆಗಿತ್ತು.
ಯಾವುದೇ ಆಗಲಿ, ಯಾವುದೇ ಗ್ರಂಥವನ್ನಾಗಲಿ.
ಶಾಸನಗಳ ಬಗ್ಗೆ ಆಸಕ್ತಿ ಬಂದದ್ದು ಮತ್ತು ಶಾಸನಗಳ ಬೆನ್ನು ಹತ್ತಿ ಹೋದದ್ದು ಯಾಕೆ?
ಶ್ರೀಯನ್ನರಾತಿ ಸಾಧನ ಪಯೋನಿಧಿಯೊಳ್ ಪಡೆದು, ಶ್ರೀಯನ್ನರಾತಿ ಸಾಧನ ಪಯೋನಿಧಿಯೊಳ್ ಪಡೆದು, ಧರಿತ್ರಿಯಂ ಜೀಯನೆ ಬೇಡಿಕೊಳ್ಳದೆ ವಿರೋಧಿ ನರೇಂದ್ರರನ್ ಒತ್ತಿಕೊಂಡು.